ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದು ಸ್ವೀಟ್ ರೆಸಿಪಿ ಮಾಡೋಣ. ಇದಂತೂ ಚಿಕ್ಕವರಿಂದ ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟವಾಗುವಂಥ ರೆಸಿಪಿ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅರ್ಧ ಕೆಜಿ ಕ್ಯಾರೆಟ್ ತೊಗೊಂಡು ತುರಿದಿಟ್ಕೊಂಡಿದ್ದೀವಿ, ನೀಟಾಗಿ ವಾಶ್ ಮಾಡಿಬಿಟ್ಟು ಇಲ್ಲೊಂದು ಸ್ಟವ್ ಹಚ್ಬಿಟ್ಟು ಬಾಣಲೆ ಕೂಡ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿಯಾಗಿದೆ, ತುಪ್ಪ ಕೂಡ ಹಾಕ್ಕೊಂಡಿದ್ದೀವಿ. ತುಪ್ಪ ಹಾಕೊಂಡ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಸೇರಿಸ್ಕೊಂಡ್ಬಿಟ್ಟು, ದ್ರಾಕ್ಷಿ ಹಾಕ್ಕೊಂಡಿಲ್ಲ, ಗೋಡಂಬಿ ಬಾದಾಮಿ ಹಾಕ್ಕೊಂಡಿದ್ದೀವಿ, ಸಾರಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಕೈ ಬಿಡಿದ್ರ ಹಾಗೆ ಸೀಸ್ಬಾರ್ದು ಜಾಸ್ತಿ. ಇವಾಗ ಎತ್ತಿಟ್ಕೊಂಡ್ಬಿಟ್ಟು ಅದೇ ತುಪ್ಪದಲ್ಲಿ ನಾವು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ಕ್ಯಾರೆಟಿಂದ, ಆ ಥರ ಹುರ್ಕೋಬೇಕು. ಅದು ಕೂಡ ಸೀಸ್ಬಾರ್ದು. ನೋಡಿ, ಈ ರೀತಿ ಹಸಿ ಕ್ಯಾರೆಟ್ ಇರುತ್ತಲ್ಲ ಅದನ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೋಬೇಕು. ನೋಡಿ, ಈ ಥರ ಕೈ ಬಿಡಿದ್ರಾಗೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಹುರ್ಕೋಬೇಕು. ಹುರಿದ ನಂತರ ಇಷ್ಟು ಹುರಿದ ಮೇಲೆ ಒಂದು ಕಾಲು ಭಾಗದಷ್ಟು ಹುರಿದಿದೆ. ಇವಾಗ ನಾವು ಹಾಲು ಹಾಕೊಳ್ಳೋಣ. ನೋಡಿ, ಹಾಲಲ್ಲೇ ಬೇಯಿಸ್ಕೋಬೇಕು ಕ್ಯಾರೆಟ್ನ. ನಾವು ಒಂದು ಅರ್ಧ ಕೆಜಿ ಕ್ಯಾರೆಟ್ಗೆ ಒಂದು ಗ್ಲಾಸು ಹಾಲು ಹಾಕ್ಕೊಂಡಿದ್ದೀವಿ, ದೊಡ್ಡ ಗ್ಲಾಸಲ್ಲೇ. ನಾವು ಕೆನೆ ಕೂಡ ಸಮೇತನೂ ಸೇರಿಸ್ಕೊಂಡಿದ್ದೀವಿ, ಕೆನೆ ಏನು ತೆಗೆದಿಲ್ಲ, ಅದನ್ನು ಹಾಕಿದರೆ ರುಚಿ ಆಗುತ್ತೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕೆನೆ ಹಾಲಿದ್ರೆ ನೀವು ಕೆನೆ ಹಾಲು ಹಾಕ್ಕೊಳ್ಳಿ. ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಕುದಿಯೋದಕ್ಕೆ ಬಿಡೋಣ. ಅವಾಗವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೋಬೇಕು, ಹಂಗೆ ಕ್ಲೋಸ್ ಮಾಡಿ ಕುದಿಯೋಕ್ಕೆ ಬಿಡಬಾರ್ದು. ನೋಡಿ, ಈ ರೀತಿ ಹಾಲು ಎಷ್ಟು ಕಮ್ಮಿ ಆಗಿದೆ ಅಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಇನ್ನೊಂದು ಸ್ವಲ್ಪ ಬೇಯಬೇಕಿದೆ ಕ್ಯಾರೆಟು. ನೋಡಿ, ಇವಾಗ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ಕ್ಯಾರೆಟು ಇಷ್ಟೇ ಇಷ್ಟು ಆಗಿದೆ ಅಲ್ವಾ, ಇನ್ನೂ ಕಮ್ಮಿ ಆಗುತ್ತೆ. ಇನ್ನು ಇದರಲ್ಲಿರೋಂಥ ನೀರಿನ ಅಂಶ ಎಲ್ಲ, ಹಾಲಿನ ಅಂಶ ಎಲ್ಲ ಹೋಗೋ ಥರ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು ಹಾಲಲ್ಲೇ. ಇವಾಗ ಇಷ್ಟಾದಮೇಲೆ ಒಂದು ಬೌಲ್ ಸಕ್ಕರೆ ಹಾಕ್ಕೊಂಡಿದ್ದೀವಿ. ಅರ್ಧ ಕೆಜಿ ಕ್ಯಾರೆಟಿಗೆ ನಾವು ಒಂದು ಬೌಲ್ ಸಕ್ಕರೆ ಹಾಕ್ಕೊಂಡಿದ್ದೀವಿ, ಒಂದು ಕಾಲು ಕೆಜಿ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀವಿ. ಸ್ವೀಟ್ ಚೆನ್ನಾಗಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ನಿಮ್ಗೆ ಏನಾದ್ರು ಕಮ್ಮಿ ಬೇಕಂದರೆ ಕಮ್ಮಿ ಕೂಡ ಹಾಕ್ಕೋಬೋದು. ಒಂದು ಮುಕ್ಕಾಲು ಬೌಲ್ ಸಕ್ಕರೆ ಹಾಕ್ಕೊಂಡ್ಬಿಡಿ. ಕಾಲು ಕೆ ಜಿಲೂ ಸಕ್ಕರೆ ಒಂದು ಸ್ವಲ್ಪ ಎತ್ತಿಟ್ಟು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಇವಾಗ ನೋಡಿ, ಸಕ್ಕರೆ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ನೀರು ಬಿಡ್ತದು, ಯಾಕಂದರೆ ಸಕ್ಕರೆ ಕರಗ್ತಾ ಕರಗ್ತಾ ನೀರು ಬಿಡುತ್ತೆ, ಅದು ಕೂಡ ಕಮ್ಮಿ ಆಗ್ಬೇಕು, ಆ ಥರ ಕುದಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಸಕ್ಕರೆ ಕುದ್ದು ನೀರು ಬಿಟ್ಕೊಂಡು ಅದು ಕೂಡ ಕಮ್ಮಿ ಆಗೋ ಥರ ನಾವು ಚೆನ್ನಾಗಿ ಕುದಿಸ್ಕೊಂಡಿದ್ದೀವಿ. ಕ್ಯಾರೆಟ್ ಬೆಂದಮೇಲೆ ಸಕ್ಕರೆ ಹಾಕ್ಕೊಳ್ಳಿ, ಕ್ಯಾರೆಟ್ ಬೇಕಂತ ಮುಂಚೆ ಸಕ್ಕರೆ ಹಾಕ್ಕೊಳಕ್ ಹೋಗ್ಬೇಡಿ. ಇವಾಗ ನಾವು ಹುರಿದಿಟ್ಕೊಂಡಂಥ ಗೋಡಂಬಿ ಮತ್ತು ಗೋಡಂಬಿ ಹಾಕ್ಕೊಂಬಿಟ್ಟು, ಬಾದಾಮಿ ಗೋಡಂಬಿ ಹಾಕ್ಕೊಂಬಿಟ್ಟು ಮತ್ತು ಸ್ವಲ್ಪ ಕಲ್ಲಂಗಡಿ ಬೀಜ ಕೂಡ ಹಾಕ್ಕೊಂಡಿದ್ದೀವಿ. ಕಲ್ಲಂಗಡಿ ಬೀಜನೂ ಹುರಿಯೋ ಅವಶ್ಯಕತೆ ಇಲ್ಲ, ಹಂಗೆ ಹಸಿದೆ ಹಾಕ್ಕೋಬೋದು. ನಿಮಗಿನ್ನೂ ಇಷ್ಟ ಆದರೆ ದ್ರಾಕ್ಷಿ, ಇನ್ನೂ ಏನೇನು ಡ್ರೈ ಫ್ರೂಟ್ಸ್ ಅದಾವೆ ಎಲ್ಲ ಹಾಕ್ಕೋಬೋದು. ಇಲ್ಲಿ ನೋಡಿ, ನಮ್ಮ ಕ್ಯಾರೆಟ್ ಹಲ್ವಾ ಈ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.